ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಕೋರ್ಟಿಗೆ ಬರುವುದನ್ನು ತಡೆಯೋದಕ್ಕೆ ಜಿ.ಪಿ. ಪಾಟೀಲ್ ರಣತಂತ್ರವನ್ನೇ ರೂಪಿಸಿದ್ದಾರೆ. ಹಾಗಿದ್ರೆ ಜಿ.ಪಿ. ಪಾಟೀಲ್ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸ್ಬಿಡ್ತಾಳೆ ಇಲ್ಲಿ ಭಾರ್ಗವಿ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ.ಪಿ. ಪಾಟೀಲ್ ಅಟ್ಟಹಾಸ ಜೋರಾಗಿದೆ, ಆದರೆ ಅದಕ್ಕೆ ತಿರುಗೇಟನ್ನು ಕೊಡೋದಕ್ಕೆ ಭಾರ್ಗವಿ ಅಷ್ಟರ ಮಟ್ಟಿಗೆ ರೆಡಿ ಆಗಿಬಿಟ್ಟಿದ್ದಾಳೆ. ಆದರೆ ಇಲ್ಲಿ ಭಾರ್ಗವಿನ ಲಾಕ್ ಮಾಡೋದಕ್ಕೆ ಬೃಂದ ಮತ್ತು ಜಿ.ಪಿ. ಪಾಟೀಲ್ ಅವರ ಅಮ್ಮನನ್ನ ಕೀಲಿ ಕೈ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಬೃಂದ ತನ್ನ ಅಮ್ಮನ ಜೊತೆ ಮಾತನಾಡ್ತಾ ಆ ಒಂದು ಪೆನ್ ಡ್ರೈವ್ ಬಗ್ಗೆ ವಿಚಾರ ಮಾಡ್ತಿರ್ತಾಳೆ. ಅಮ್ಮ, ಪೆನ್ ಡ್ರೈವ್ ಅದೇನು ಕಳ್ತನ ಆಗ್ತಿತ್ತಂತಲ್ಲ, ಅದೇನು ಪೆನ್ ಡ್ರೈವ್ ಇದೆಯಂತಲ್ಲ ಅವಳ ಹತ್ರ ಸಾಕ್ಷಿ ಅಂತ ಕೇಳ್ತಿದ್ರೆ, ಹೌದು ಕಣೆ ಪೆನ್ ಡ್ರೈವ್ ಇದೆಯಂತೆ, ಅದನ್ನು ಕಳ್ತನ ಮಾಡೋದಕ್ಕೆ ರೌಡಿಗಳು ಬಂದಿದ್ರು, ಆದರೆ ಅಪ್ಪ ಮಗಳು ಇಬ್ಬರು ಕೂಡ ಸೇರಿಕೊಂಡು ರೌಡಿಗಳನ್ನ ಒದ್ದು ಕಳಿಸ್ಬಿಟ್ರು ಅಂತ ಹೇಳ್ತಿದ್ದಾರೆ. ಅಮ್ಮ ಹೇಗಾದರೂ ಮಾಡಿ ಆ ಪೆನ್ ಡ್ರೈವನ್ನು ನೋಡಮ್ಮ ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಜಿ.ಪಿ. ಪಾಟೀಲ್ ಬರ್ತಾರೆ. ಜಿ.ಪಿ. ಪಾಟೀಲ್ ಬಂದಿದೆ, ಯಾರ ಜೊತೆ ಮಾತಾಡ್ತಿದ್ಯಾ ಬೃಂದ, ಭಾರ್ಗವಿ ಅಮ್ಮನ ಜೊತೆನಾ ಅಂತಿದ್ದಾಗೆ ಹೌದು ಮಾವ ಅಂತ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ಅಮ್ಮ ಕಾಲ್ ಕಟ್ ಮಾಡಿಬಿಟ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಬೃಂದ. ಆದರೆ ಅಲ್ಲಿ ಅಮ್ಮ, ಬೃಂದ ಮತ್ತು ಅವಳ ಮಾವ ಇಬ್ಬರ ಕೂಡ ಮಾತಾಡೋದನ್ನ ಕೇಳಿಸ್ಕೊತಿದ್ದಾರೆ. ಇಲ್ಲಿ ಜಿ.ಪಿ. ಪಾಟೀಲ್ ಏನು ಬೇಕಂತೆ, ಪೆನ್ ಡ್ರೈವ್ ಇದೆಯಂತ ಅವ್ರ ಹತ್ರ ಅಂತ ಹೇಳಿದಾಗ, ಹೌದು ಮಾವ ಅವ್ರ ಹತ್ರ ಪೆನ್ ಡ್ರೈವ್ ಇದೆಯಂತೆ, ಆದರೆ ಪೆನ್ ಡ್ರೈವ್ ಸಾಕ್ಷಿ ಕೊಡೋದಕ್ಕೆ ಅವರು ಒಪ್ಕೋತಾ ಇಲ್ಲ, ಸುಮ್ಮನೆ ಅದಕ್ಕೂ ಕೂಡ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ಬೃಂದ ಹೇಳಿದಾಗ, ಇನ್ನೂ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಮೊದಲೇ ಕೇಳಬೇಕಿತ್ತು ತಾನೇ ಅಮೌಂಟ್ ಎಷ್ಟು ಅಂತ ಒಟ್ಟಿಗೆ, ಈ ರೀತಿ ಆದರೆ ಹೇಗೆ, ಸರಿ ಆಯಿತು ಎಷ್ಟು ಅಂತ ಕೇಳು ಅಂತಂದ್ರೆ ಈಗ ಅವರು ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಿಲ್ಲ. ಮನುಷ್ಯನಿಗೆ ಹಣ ಹೊನ್ನು ಎಲ್ಲದರ ಮೇಲೂ ಕೂಡ ಆಸೆ ಇರುತ್ತಲ್ವ, ಮಣ್ಣಿನ ಮೇಲೆ ಹಣ ಹೊನ್ನು, ಮಣ್ಣಿನ ಮೇಲೆ ಎಲ್ಲರ ಮೇಲೂ, ಈಗ ಅವ್ರಿಗೆ ಮಣ್ಣಿನ ಮೇಲೆ ಪ್ರೀತಿ ಆಗ್ಬಿಟ್ಟಿದೆ ಅಂದಾಗ ಹೋ ಆ ರೀತಿಯಾಗಿ ಬರ್ತಿದ್ದಾರೆ ಅವರು. ಸರಿ ಆಯಿತು 30-40 ಸೈಟ್ ಸಾಕಾಗತ್ತಂತ ಅಂದಾಗ, ಏನು ಮಾವ ಮಾತಾಡ್ತಿದ್ರ, 30-40 ಸೈಟಾ? ಅಯ್ಯೋ ಸ್ಲಮ್ಮಲ್ಲಿರೋ ಜನ ಅವರು ಒಂದು ಮನೆ ಸಿಕ್ಕಿದ್ರೆ ಸಾಕು, ಯಾವುದೋ ಬಾಡಿಗೆ ಮನೇಲಿ ಸಂಬಳನೂ ಬಾಡಿಗೆನೂ ಕಟ್ಟೋಕ್ಕಾಗದೆ ಬೀದಿಲಿ ಬಿದ್ದಿರೋ ಥರ ಬಿದ್ದಿದ್ದಾರೆ, ಅಂಥವ್ರಿಗೆ ಅದೆಲ್ಲ ಯಾಕೆ ಮಾವ, ಒಂದು ಮನೆ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಿದ್ದಾಳೆ. ಎಲ್ಲ ಮಾತುಗಳು ಅಮ್ಮನ ಮನಸ್ಸನ್ನು ತುಂಬಾ ಖಾಸಿಗೊಳಿಸ್ತದೆ. ಸರಿ ಆಯಿತು ಸಾಕ್ಷಿನ ತಂದುಕೊಡು ಕೇಳು, ಅವ್ರಿಗೆ ಏನು ಬೇಕು ಅದು ಸಿಗುತ್ತೆ ಅಂತ ಹೇಳಿ ಜೆ.ಪಿ. ಪಾಟೀಲ್ ಹೋಗ್ತಾರೆ. ನಂತರ ಇಲ್ಲಿ ಭಾರ್ಗವಿ ಫೋನ್ ನೋಡ್ತಾಳೆ, ಸದ್ಯ ಅಪ್ಪ ಅಮ್ಮ ಫೋನನ್ನು ಕಟ್ ಮಾಡಿಬಿಟ್ಟಿದ್ದಾರೆ, ಇದೆಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ರೆ ಏನಾಗ್ತಿತ್ತೋ ಇಲ್ಲ ಅಂದ್ರೆ ಅಂತ ಅನ್ಕೊಂಡಿದ್ದೆ. ಹಲೋ ಅಂತ ಹೇಳಿ ಕಾಲ್ ಮಾಡ್ತಿದ್ದಾಳೆ. ಯಾಕಂದರೆ ಇಲ್ಲಿ ಅಮ್ಮ ಯಾವಾಗ ಮಗಳ ಒಂದು ದುಷ್ಟತನವನ್ನು ನೋಡಿದ್ರೋ ತಕ್ಷಣ ಅದನ್ನು ಸಹಿಸೋಕಾಗದೆ ಕಾಲ್ ಕಟ್ ಮಾಡಿಬಿಟ್ರು. ತನ್ನ ಮಗಳು ಬಂದು ಅವಳನ್ನು ನೀನು ನಂಬ್ತಾ ಇದೆಯಾ, ಅವಳು ತನ್ನ ಸ್ವಾರ್ಥಿ, ಏನು ಬೇಕಿದ್ರೂ ಮಾಡ್ತಾಳೆ ಅಂತ ಭಾರ್ಗವಿ ಹೇಳಿದ್ದೆ ಎಲ್ಲ ಮಾತುಗಳನ್ನ ಕೂಡ ನೆನಪು ಮಾಡಿಕೊಂಡ್ರು. ಒಂದೇ ಕ್ಷಣ ಮತ್ತೆ ಬೃಂದ ಕಾಲ್ ಮಾಡಿದಾಗ ಹೇಳು ಬೃಂದ ಅಂತ ಹೇಳ್ತಾರೆ. ಅದು ಅಮ್ಮ, ನಮ್ಮ ಮಾವ ಬಂದಿದ್ರು, ನಿಜವಾಗ್ಲೂ ನನ್ನ ಬದುಕು ಹೇಗಾಗಿದೆ ಗೊತ್ತಾ, ಸ್ವಾತಂತ್ರ್ಯ ಕೂಡ ಇಲ್ಲ, ನಿಜವಾಗ್ಲೂ ಎಲ್ಲರೂ ಕೂಡ ಹೇಗೆ ಚೀಮಾರಿ ಆಗ್ತಾರಮ್ಮ, ದಯವಿಟ್ಟು ಆ ಪೆನ್ ಡ್ರೈವ್ ಎಲ್ಲಿದೆ ಅಂತ ನೋಡ್ಬಿಡಮ್ಮ, ಪೆನ್ ಡ್ರೈವ್ ಸಿಕ್ಕಿದ್ರೆ ಎಲ್ಲ ಕೂಡ ಬಗೆಹರಿದ್ಬಿಡುತ್ತೆ. ಹೌದು ಅಮ್ಮ, ನಿನಗೆ ನಾನು ಒಂದು ವಿಷಯ ಹೇಳಬೇಕಾಗಿತ್ತು, ಅಲ್ಲಿ ದುಡ್ಡಿದೆ ಅಲ್ವಾ, ಆ ಒಂದು ದುಡ್ಡಲ್ಲಿ ನಾವು ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಮನೇನೂ ಸೈಟು, ಆ ಒಂದು ಸೈಟ್ ಮನೇನ ನನ್ನ ಹೆಸರಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ನಿನ್ನ ಹೆಸರಿಗೆ ಅದನ್ನು ಮಾಡ್ತೀವಿ ಅಂದಾಗ ಈ ಕಡೆ ಗೊತ್ತಾಗ್ಬಿಡುತ್ತೆ ತನ್ನ ಮಗಳು ಯಾವ ಹಾದಿಲಿ ಬರ್ತಿದ್ದಾಳೆ ನನ್ನನ್ನು ಲಾಕ್ ಮಾಡೋದಕ್ಕೆ ಅಂತ ಅನ್ನಪೂರ್ಣ ಅವ್ರಿಗೆ. ಹಾಗಾಗಿ ನನಗೆ ಈಗ ಬ್ಯುಸಿ ಇದ್ದೀನಿ, ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಆದರೆ ಇಲ್ಲಿ ಅನ್ನಿಸ್ತದೆ ಬೃಂದಾಗೆ, ಏನಾದರೂ ಅಮ್ಮ ನಾನು ಹೇಳಿದ ಮಾತನ್ನು ಕೇಳಿಸ್ಕೊಂಬಿಟ್ರ ಅಂತ. ಅಯ್ಯೋ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಅಮ್ಮನ ಹೇಗೆ ಒಂದು ನಾಲ್ಕು ಕಣ್ಣೀರು ಹಾಕಿ ಹಾದಿಗೆ ತೊಗೋಬೇಕು ಅಂತ ನನಗೆ ಗೊತ್ತದೆ ಅಂತ ಕೂಡ ಬೃಂದ ಅನ್ಕೋತಾಳೆ. ನಂತರ ಅದೇ ಯೋಚನೆಯಲ್ಲಿ ಮನೆ ಕಡೆ ಬರ್ತಿದ್ದಾರೆ. ತರಕಾರಿ ಕೂಡ ತಗೋಬೇಕು, ತರಕಾರಿ ತಗೊಳ್ಳೋಕ್ಕೂ ಕೂಡ ಮನಸ್ಸಿಲ್ಲ. ದುಡ್ಡಿನ ದುರಹಂಕಾರಿಗಳು ಹೇಗೆ ಮಾತನಾಡ್ತಾರೆ ಅನ್ನೋದು ಇಲ್ಲಿ ತರಕಾರಿ ಮಾರೋರ ಮುಖಾಂತರ ಇಲ್ಲಿ ಭಾರ್ಗವಿ ಅಮ್ಮಂಗೆ ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿ ತರಕಾರಿ ಮಾರ್ತಿದ್ದವ್ರ ಹತ್ರಕ್ಕೆ ಯಾರೋ ದುರಹಂಕಾರಿಗಳಾಗಿ ದುಡ್ಡಿಟ್ಟವ್ರು ಬಂದು ದುಡ್ಡು ಬಿಸಾಡಿ ಹೋಗ್ತಿರ್ತಾರೆ. ನಿಮ್ಮಂಥವ್ರು ನಮಗೆ ವ್ಯಾಪಾರ ಕೂಡ ಮಾಡೋದು ಬೇಡ ಅಂತ ಹೇಳಿ ಅವ್ರಿಗೆ ಕೊಟ್ಟು ಕಳಿಸ್ತಾರೆ ಸ್ವಾಭಿಮಾನದಿಂದ. ಅದೇ ಸ್ವಾಭಿಮಾನದ ಮಾತುಗಳನ್ನು ಇಲ್ಲಿ ಭಾರ್ಗವಿ ಅಮ್ಮನ ಮುಂದೆ ಕೂಡ ಅವರು ಮಾತನಾಡ್ತಾರೆ. ಇದರಿಂದಾಗಿ ಭಾರ್ಗವಿ ಅಮ್ಮಂಗೂ ಕೂಡ ಅರ್ಥ ಆಗತ್ತೆ, ತನ್ನ ಮಗಳು ದುಡ್ಡಿನ ದುರಂಕಾರದಲ್ಲಿ ನಮ್ಮನ್ನೇ ಕೊಂಡ್ಕೊಳ್ಳೋಕೆ ನೋಡ್ತಿದ್ದಾಳೆ, ಆದರೆ ಯಾವತ್ತೂ ನಾವು ಸೇಲ್ ಆಗಬಾರ್ದು ಅನ್ನೋದು ಇಲ್ಲಿ ಭಾರ್ಗವಿ ತಾಯಿಗೆ ಅರ್ಥ ಆಗತ್ತೆ. ತದನಂತರ ಅಲ್ಲಿ ಅರ್ಜುನ್ ಭಾರ್ಗವಿಯನ್ನ ಭೇಟಿ ಮಾಡಿದ್ದಾರೆ. Because ಭಾರ್ಗವಿಯನ್ನ ಭೇಟಿ ಮಾಡೋದಕ್ಕೂ ಮುನ್ನ ಅರ್ಜುನನ ವಂದನ ಮೀಟ್ ಮಾಡಿರ್ತಾಳೆ. ವಂದನ ಮೀಟ್ ಆಗ್ತಿದ್ದಾಗೆ ಅರ್ಜುನ್ ಕೆಂಡಾಮಂಡಲ ಆಗಿರ್ತಾರೆ. ನನ್ ನಿನ್ನ ಜೊತೆ ಮಾತಾಡೋದೇನು ಇಷ್ಟ ಇಲ್ಲ ಅಂತ. ಪರವಾಗಿಲ್ಲ ಅರ್ಜುನ್, ಆದರೆ ಒಂದು ವಿಷಯನ ತಿಳ್ಕೊ, ಜೆ.ಪಿ. ಪಾಟೀಲ್ ಅಂಕಲ್ ಸೋಲೋದು ಗೆಲ್ಲುವುದು ನಿನ್ನ ಕೈಯಲ್ಲಿದೆ. ಯಾಕಂದ್ರೆ ಪೆನ್ ಡ್ರೈವ್ ಏನಾದರೂ ಡೆಸ್ಟ್ರಾಯ್ ಆದರೆ ನಿನ್ನ ತಂದೆ ಜೆ.ಪಿ. ಪಾಟೀಲ್ ಗೆಲ್ತಾರೆ, ನಿನ್ನ ನನ್ನ ಮದುವೆ ಆಗತ್ತೆ. ಒಂದು ಪಕ್ಷ ಆ ಒಂದು ಪೆನ್ ಡ್ರೈವ್ ಏನಾದರೂ ಡೆಸ್ಟ್ರಾಯ್ ಆಗಿಲ್ಲ ಅಂದರೆ ನಿನ್ನ ತಂದೆ ಫಸ್ಟ್ ಟೈಮ್ ಸೋಲ್ತಾರೆ, ನಿನ್ನ ಮದುವೆ ಕೂಡ ನಿಲ್ಲುತ್ತೆ. ಆಯ್ಕೆ ನಿಂದೇ ಆಗಿರುತ್ತೆ ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಇಲ್ಲಿ ನಿನ್ನ ತಮ್ಮನ ಸಾಕ್ಷಿ ಇದೆ, ಅದೇ ಕಾರಣಕ್ಕೆ ಇದನ್ನು ಡಿಸ್ಟ್ರಾಯ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ಯಾ ಅಲ್ವಾ ಅಂತ ಅರ್ಜುನ್ ಹೇಳಿದಾಗ, ಯಾರು ಹೇಳಿದ್ದು, ನನ್ನ ತಮ್ಮಂಗೆ ಏನಾದರೆ ಅದು ಯಾವುದು ಕೂಡ ನನ್ನ ಕೌಂಟ್ಗೂ ಕೂಡ ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆದರೂ ಕೂಡ ಇಲ್ಲಿ ಅನ್ಸೋದು ಒಂದೇನೆ ಅರ್ಜುನ್ಗೆ, ಇವಳು ಇಷ್ಟರ ಮಟ್ಟಿಗೆ ಹೇಳ್ತಿದ್ದಾಳೆ ಅಂದರೆ ಅವಳಿಗೆ ಪೆನ್ ಡ್ರೈವ್ ಡಿಸ್ಟ್ರಾಯ್ ಮಾಡಬೇಕು ಅಂದರೆ ವಿಕ್ಕಿ ಸಾಕ್ಷಿ ಅಲ್ಲಿಗಿದೆ, ಅದೇ ಕಾರಣಕ್ಕೋಸ್ಕರ ಅವಳು ನನ್ನನ್ನು ಈ ದಾರಿಲಿ ತರೋಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ವಿಕ್ಕಿ ತಪ್ಪು ಮಾಡಿದ್ದು ಅದರಲ್ಲಿ ಏನಾದರೂ ಸಾಕ್ಷಿ ಇದ್ದರೆ ಖಂಡಿತ ಅವನು ಜೈಲಿಗೆ ಹೋಗೇ ಹೋಗ್ತಾನೆ, ನ್ಯಾಯಕ್ಕೆ ಜಯ ಸಿಗತ್ತೆ, ನನ್ನ ಅಪ್ಪನ ನಾನು ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೆ. ಅರ್ಜುನ್ ಭಾರ್ಗವಿಯನ್ನು ಭೇಟಿ ಮಾಡ್ತಿದ್ದಾರೆ. Because ಆ ಒಂದು ಸಾಕ್ಷಿ ಇರ್ತಕ್ಕಂಥದ್ದು ವಿಕ್ಕಿ ಬಗ್ಗೆ. ಅಂದಮೇಲೆ ನನ್ನ ತಂದೆ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನನ್ನ ತಂದೆ ಎಂಥ ಗ್ರೇಟ್ ಪರ್ಸ್ನಾಲಿಟಿ ಅನ್ನೋದು ಆ ಒಂದು ಪೆನ್ ಡ್ರೈವ್ ಕೋರ್ಟಿಗೆ ಹೋದರೆ ಗೊತ್ತಾಗತ್ತೆ ಅಂತ ಅನ್ಕೊಂಡಂಥ ಅರ್ಜುನ್ ಆ ಒಂದು ಪೆನ್ ಡ್ರೈವ್ನ ತಗೊಂಡು ಭಾರ್ಗವಿ ಬಳಿಗೆ ಬಂದು ಭಾರ್ಗವಿಗೆ ಆ ಪೆನ್ ಡ್ರೈವನ್ನು ಒಪ್ಪಿಸ್ತಾರೆ. ತುಂಬ ಜೋಪಾನವಾಗಿರಿ, ಇದು ತುಂಬ ಹೈ ಪ್ರೊಫೈಲ್ ಕೇಸ್, 2 ದಿನಗಳಷ್ಟೇ ಬಾಕಿ ಇದೆ, ಪೆನ್ ಡ್ರೈವನ್ನು ಸೇಫ್ ಆಗಿ ತಗೊಂಡು ಕೋರ್ಟ್ಗೆ ತಲುಪಿಸಿ ಅಂತ ಹೇಳ್ತಿದ್ರೆ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ನಿನ್ನ ಮೆಚ್ಚದೆ ಕಣಯ್ಯ, ಏನು ಸೂಪರ್ ನೀನು, ನಿನ್ನ ಲಾಯರ್ ವಿರುದ್ಧವಾಗಿ, ಫೇವ್ರೇಟ್ ಲಾಯರ್ ವಿರುದ್ಧವಾಗಿ ನಿಂತು ನನ್ನ ಪರ ಸಾಕ್ಷಿ ಕೊಟ್ಟು ಸಹಾಯ ಮಾಡಿ ಸೇಫ್ ಆಗಿಟ್ಟಿದ್ದೆ ಅಲ್ವಾ, ನಿಜವಾಗ್ಲೂ ನಿನ್ನ ಬಗ್ಗೆ ನನಗೆ ಹೆಮ್ಮೆ ಆಗ್ತದೆ ಅಂತ ಅರ್ಜುನ್ ಬಗ್ಗೆ ಭಾರ್ಗವಿ ಮಾತನಾಡ್ತಾರೆ. ಜೊತೆಗೆ ಅವರಿಗೆ ಅವರ ಒಂದು ಆಫೀಸ್ ಫೈಲನ್ನು ಕೂಡ ಕೊಡ್ತಾರೆ, ಚೆಕ್ ಮಾಡ್ಕೊಳ್ಳಿ ಅಂತ. ನೀವು ಮಾಡಿದ್ರೆ ಅಂದಮೇಲೆ ಕೆಲಸ ಎಲ್ಲ ಅಚ್ಚುಕಟ್ಟಾಗೆ ಇರುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಅರ್ಜುನ. ತದನಂತರ ಇಲ್ಲಿ ನನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀಯ, ಇನ್ನೊಂದು ಸಹಾಯ ಕೇಳ್ತಿದ್ದೀನಿ ಅಂದಾಗ why not ಅಂತ ಹೇಳಿ ಇಲ್ಲಿ ಅರ್ಜುನ್ ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ. ಭಾರ್ಗವಿನ ಮನೆಯಲ್ಲಿ ಅಡುಗೆ ಮನೆಯಿಂದನೇ ಇದನ್ನು ಗಮನಿಸ್ಬಿಡ್ತಾರೆ. ಅಲ್ಲಿ ಅಮ್ಮ ಕೂಡ ಇದನ್ನು ಗಮನಿಸ್ತಿದ್ದಾಗೆ ಯಾರಿರ್ಬೋದು ಅಂತ ಅನ್ಕೋತಾರೆ. ನಂತರ ಅಲ್ಲಿ ಭಾರ್ಗವಿ ಮನೆಗೆ ಬರ್ತಿದ್ದಾಗೇನೆ ಯಾರದು ಆ ಹುಡುಗ ಅಂದಾಗ ನನ್ನ ಸ್ನೇಹಿತ ಅಮ್ಮ ಅಂದಾಗ, ನೀನೇನಾದ್ರು ಪ್ರೀತಿ ಮಾಡ್ತಿದ್ರೆ ಹೇಳು, ನಿಮ್ಮ ಅಪ್ಪನ ಜೊತೆ ನಾನು ಮಾತಾಡಿ ನಿನ್ನ ಮದುವೆನ ಫಿಕ್ಸ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೇನೂ ಇಲ್ಲ ಅಮ್ಮ, ನನಗೆ ಲವ್ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ ಅಂತ ಹೇಳಿ ಭಾರ್ಗವಿ ಹೊರಡ್ತಾರೆ. ತದನಂತರ ಇಲ್ಲಿ ಮಗಳು ಮತ್ತು ಗಂಡನ ಹತ್ರ ಕ್ಷಮೆ ಕೇಳ್ತಾರೆ. ನನ್ನ ಮಗಳಿಗೋಸ್ಕರ ನಾನು ಇಷ್ಟೆಲ್ಲ ಮಾಡಿಬಿಟ್ಟೆ, ಇಬ್ಬರು ಮಕ್ಳಿಗೂ ತೊಂದರೆ ಆಗಬಾರ್ದು ಅಂತ ನನ್ನಿಂದ ತಪ್ಪಾಗಿದೆ ಅನ್ನೋದು ಅರ್ಥ ಆಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಡ್ಡಿಪಡಿಸೋದಿಲ್ಲ ಅಂತ ಹೇಳ್ತಾರೆ. ಹೇಗೆ ಜ್ಞಾನೋದಯ ಆಯ್ತಪ್ಪ ನಿಂಗೆ ಅಂತ ಹೇಳಿ ಗಂಡ ಕೇಳ್ತಿದ್ರೆ, ಹೀಗೆ ಎಂತು ಅಂತ ಕೇಳಬೇಡಿ, ಬಟ್ ನನ್ನ ತಪ್ಪು ಏನು ಅನ್ನೋ ಅರಿವು ನನಗಾಗಿದೆ ಅಂತ ಅನ್ನಪೂರ್ಣ ಹೇಳ್ತಾರೆ. ನಂತರ ನನಗೆ ನೀವೆಲ್ಲ ಊಟ ಮಾಡ್ತೀನಿ, ನನಗೆ ಯಾರ್ದೋ ಜೊತೆ ಇಂಪಾರ್ಟೆಂಟ್ ಕಾಲ್ ಇದೆ ಅಂತ ಹೇಳಿ ಹೋಗ್ತಾರೆ. ಬೃಂದಾಗೆ ಸರಿಯಾಗಿ ಚಾಟಿ ಇಟ್ಟುಕೊಟ್ಟು ಯಾವುದೇ ಕಾರಣಕ್ಕೂ ಸಾಕ್ಷಿ ನಿಂಗೆ ಸಿಗೋದಿಲ್ಲ ಅಂತ ಟಕ್ಕರ್ ಕೊಡ್ತಾರೆ. ಆ ಕಡೆ ಬೃಂದನ ಸಾಕ್ಷಿ ಬಂದದ್ದ, ಏನಮ್ಮ ನಿನಗೆ ಭಾರ್ಗವಿ ಏನಾಗಬೇಕು, ಕ್ಲೋಸ್ ರಿಲೇಷನ್ ಅನ್ಸುತ್ತೆ ಅಂದಾಗ ಹೌದು ಅಂತ ಹೇಳಿ ಬೃಂದ ಸತ್ಯವನ್ನ ಹೇಳುವುದಕ್ಕೆ ಸಾಕ್ಷಿ ಮುಂದೆ ಮುಂದಾಗ್ತಿದ್ದಾಳೆ. ಇದರ ನಡುವೆ 2 ದಿನ ಕಳೆದಿದ್ದಾಯ್ತು. ಸಂಧ್ಯಾನ ಕರ್ಕೊಂಡು ಭಾರ್ಗವಿ ಕೋರ್ಟ್ಗೆ ಹೋಗ್ತಿದ್ದಾರೆ. ಆಲ್ರೆಡಿ ಜೆ.ಪಿ. ಪಾಟೀಲ್ ಕೋರ್ಟ್ಗೆ ಬಂದದ್ದಾಗಿದೆ. ಇಲ್ಲಿ ಜೆ.ಪಿ. ಪಾಟೀಲ್ ಆಲ್ರೆಡಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಬರಬಾರ್ದು ಅಂತ ಆಲ್ರೆಡಿ ಒಂದು ಮಸ್ಲತ್ತನ್ನ ಮಹಾ ಸಂಚನ್ನೇ ರೂಪಿಸಿದ್ದಾರೆ. ಭಾರ್ಗವಿ ಸಂಧ್ಯಾ ಬರಬೇಕಿದ್ರೆ ಯಾರಿಗೂ ಆಕ್ಸಿಡೆಂಟ್ ಆಗಿ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. Because ಅವ್ರಿಗೆ ಮತ್ತೆ ಲಕ್ವ ಹೊಡೆಯೋ ರೀತಿ ಆಗ್ತಿರತ್ತೆ, ಪ್ರಜ್ಞೆ ತಪ್ತಿರತ್ತೆ. ಹಾಗಾಗಿ ಭಾರ್ಗವಿ ಅವ್ರಿಗೆ ಟ್ರೀಟ್ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಅವಳ ಬ್ಯಾಗಲ್ಲಿರ್ತಕ್ಕಂಥ ಪೆನ್ ಡ್ರೈವನ್ನು ಕದ್ದು ಓಡ್ತಿದ್ದಾರೆ ರೌಡಿಗಳು. ಇದರ ನಡುವೆ ಭಾರ್ಗವಿ ಕಣ್ಣಿಗೆ ಆ ತಾತ ಕೂಡ ಕೆಳಗಡೆ ಬಿದ್ದವರು ಖಾರದ ಪುಡಿ ಎರ್ಚ್ಬಿಡ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗೋದು ಕಷ್ಟ ಆಗ್ತದೆ. ಅಲ್ಲಿ ಜೆ.ಪಿ. ಪಾಟೀಲ್ ನಾನೇ ಗೆದ್ದೆ ಅಂತ ಬೀಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪಾಟೀಲ್ಗೆ ಸೋಲನ್ನ ಉಣಿಸೋಕೆ ಭಾರ್ಗವಿನ ಕರ್ಕೊಂಡು ಕೋರ್ಟ್ಗೆ ಬಂದೇ ಬಿಡ್ತಾನ ಅರ್ಜುನ. ಇಲ್ಲಿ ಭಾರ್ಗವಿ ಮತ್ತೆ ಜೆ.ಪಿ. ಪಾಟೀಲ್ ಮಹಾ ಸಮರ ಕೋರ್ಟಿನಲ್ಲಿ ಶುರುವಾಗ್ತಿದ್ಯಾ, ಏನಾಗತ್ತೆ ಏನು? ಇಲ್ಲಿ ಜೆ.ಪಿ. ಪಾಟೀಲ್ ಪ್ಲಾನ್ ಉಲ್ಟಾ ಹೊಡೆದೇ ಬಿಡತ್ತಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.